Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವತ್ತು ಲೆವೆನ್ ತರ್ಟಿಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈಗ ಹೊರಗಡೆ ಹೋಗ್ತಾ ಇದ್ದೀವಿ. ಆ, ಏನಿಲ್ಲ, ನಾಳೆ ಆ, ಪೂಜೆ ಇದೆ ಅಲ್ವಾ, ಹಾಗಾಗಿ ಈಗ ಈ ಮಂತಲ್ಲಿ ಐದು ಶುಕ್ರವಾರ ಬರುತ್ತೆ. ಹಾಗಾಗಿ ನಾವು ನಾಲ್ಕನೇ ಶುಕ್ರವಾರಕ್ಕೆ ಮುಗಿಸ್ಬೇಕು ಅಂತ ಅಂದ್ಕೊಂಡು, ಸೊ ನಾಳೆ ಪೂಜೆಗೆ ಬೇಕಾದಂಥ ಐಟಮ್ಸ್ ಎಲ್ಲ ತೊಗೊಂಡು ಬರೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಹೋಗ್ತಾ ಇದ್ದೀನಿ. ಸೊ ಈ ಕಡೆಯಿಂದ ನಾನು ಹೋಗ್ತೀನಿ ಅಷ್ಟೇ. ಆ ಕಡೆಯಿಂದ ಅವ್ರ ಆಫೀಸ್ ಮುಗಿಸ್ಕೊಂಡು ನನಗೆ ಡ್ರಾಪ್ ಮಾಡೋಕ್ಕೆ ಟೈಮ್ ಸಿಕ್ತು ಅಂದರೆ ಡ್ರಾಪ್ ಮಾಡ್ತಾರೆ, ಇಲ್ಲದೆ ಹೋದರೆ ನಾನು ಎಲ್ಲ ಏನು ಬೇಕೋ ಐಟಮ್ಸ್ ಎಲ್ಲ ತೊಗೊಂಡು ರಿಟರ್ನ್ ಬರುವಾಗ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಕೂಡ ರೆಡಿ ಆಗಿದ್ದೀನಿ. ಬೆಳಗ್ಗೆ ಬಂದುಬಿಟ್ಟು ಟಿಫನ್ನು ಇಡ್ಲಿ ಮಾಡಿದ್ವಿ. ಸೊ ಇಡ್ಲಿ, ವಡ, ಸೊ ಸಾಂಬಾರು, ಚಟ್ನಿ ಮಾಮೂಲಲ್ವ. ಸೊ ಅದನ್ನು ತಿಂದು ಈಗ ಹೊರಗಡೆ ಶಾಪಿಂಗ್ ಹೋಗಬೇಕು ಅಂತ ಹೇಳ್ಬಿಟ್ಟು ಫುಲ್ ರೆಡಿ ಆಗಿದ್ದೀನಿ. ಸೊ ಈಗ ತಾನೇ ಕಾಲ್ ಬಂದಿತ್ತು, ಮಳೆ ಬರಂಗಿದೆ ಬೇಗ ಹೋಗ್ಬಾ, ಮತ್ತು ಮಳೆಯಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ನಾನಂತೂ ಬಂದು ಕರ್ಕೊಂಡು ಹೋಗಲ್ಲ, ನೀನೇ ಹೋಗಿ ಬರಬೇಕಾಗತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ತುಂಬ ಮಾಡಿದೆ ಅಲ್ವಾ, ಹಾಗಾಗಿ ಈಗ ನಾನು ಹೋಗಿ ಶಾಪಿಂಗ್ ಮುಗಿಸ್ಕೊಂಡು ಸೊ ಮತ್ತೆ ಮನೆಗೆ ಬರಬೇಕು. ಮನೆಗೆ ಬಂದು ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಊರಿಗೆ ಹೋಗಬೇಕು. ಸೊ ತುಂಬಾ ಕಷ್ಟ, ಎರಡೆರಡು ಮನೆ ಇತ್ತು ಅಂದರೆ ಇಷ್ಟು ಕಷ್ಟ ಆಗುತ್ತೆ ಅಂತೇಳಿ ನನಗಂತೂ ಗೊತ್ತಿರಲಿಲ್ಲ. ಸೊ ಈಗ ಗೊತ್ತಾಗ್ತಾ ಇದೆ. ಸೊ ಇಲ್ಲಿನೂ ನೋಡ್ಕೋಬೇಕು, ಊರಿಗೆ ಹೋಗಿ ಅಲ್ಲಿನೂ ನೋಡ್ಕೋಬೇಕು, ಏನು ಮಾಡೋಕ್ಕಾಗಲ್ಲ. ಸೊ ಹ್ಯಾಂಡಲ್ ಅಂದರೆ ಲೈಫ್ನಲ್ಲಿ ಏನಂತೀವಿ, ಲೈಫ್ ಒಂಥರ ಈ ಥರನೂ ತುಂಬ ಚೆನ್ನಾಗಿದೆ. ಎರಡೆರಡು ಕಡೆ ಮೇಂಟೈನ್ ಮಾಡೋಷ್ಟು ಕೆಪಾಸಿಟಿ ಇದೆ ಅಂದರೆ ದೇವ್ರು ನಮಗೆ ಆ ಶಕ್ತಿ ಇರೋದ್ರಿಂದಲೇ ಈ ಥರ ಕೊಟ್ಟಿದ್ದಾನೆ ಅಂತ ಅಂದ್ಕೊಂಡು ನಾನು ಕೆಲಸನ ಮಾಡ್ಕೋತೀನಿ. ಎಷ್ಟೋ ಜನ ಹೇಳೋರು ಅಲ್ಲಿನೂ ಮಾಡಬೇಕು ಇಲ್ಲಿನೂ ಮಾಡಬೇಕು, ಆಮೇಲೆ ಅಲ್ಲಿನೂ ಹೋಗಿ ಮನೆ ಕ್ಲೀನ್ ಮಾಡ್ಕೋಬೇಕು, ಮತ್ತು ಇಲ್ಲಿ ಬಂದು ಕೂಡ ಮನೆ ಕ್ಲೀನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅನ್ನೋರು. ಒಂದೊಂದು ಟೈಮ್ನಲ್ಲಿ ನಮಗೆ ಒಂದು ಮನೆ ಕೂಡ ಇರಲಿಲ್ಲ. ಸೊ ಈಗ ಎರಡೆರಡು ಮನೆ ಕ್ಲೀನ್ ಮಾಡಬೇಕು, ಎರಡೆರಡು ಮನೆ ಮೇಂಟೈನ್ ಮಾಡಬೇಕು. ಅದಲ್ಲದೆ ನಾವು ಮೇಲ್ಗಡೆ ಮನೆ ಕಟ್ಟಿದ್ವಲ್ವ, ಅಲ್ಲೂ ಕೂಡ ಬಾಡಿಗೆ ಬರ್ತಾ ಇದ್ದಾರೆ. ಸೊ ಬಾಡಿಗೆ ಕೂಡ ಫಿಕ್ಸ್ ಆಗಿಬಿಟ್ಟಿದೆ. ಅವರು ಬಂದು ನೋಡ್ಕೊಂಡು ಹೋದರು, ತುಂಬ ಚೆನ್ನಾಗಿದೆ ಮನೆ, ಇರಲಿ ನಮ್ಗೆ ಇಷ್ಟು ಸದ್ಯಕ್ಕೆ ಇಷ್ಟು ಸಾಕು. ಈ ಹಳ್ಳಿಯಲ್ಲಿ ಈ ಥರ ಮನೆಗಳು ಸ್ವಲ್ಪ ಸಿಗೋದು ಸ್ವಲ್ಪ ರೇರು. ಅದರಲ್ಲೂ ಫೆಸಿಲಿಟಿ ಇರುವಂಥ ಮನೆಗಳು ಸಿಗಬೇಕು ಅಂದರೆ ತುಂಬಾ ಹುಡ್ಕಾಡ್ಬೇಕಾಗತ್ತೆ. ಹಾಗಾಗಿ ನಮಗೆ ಇರಲಿ ಅಂತ ಹೇಳಿಬಿಟ್ಟು ಅಂದರು. ನಾವು ಇಟ್ಕೊಂಡಿರೋದು ಪ್ಲ್ಯಾನ್ ಬಂದುಬಿಟ್ಟು ಸ್ವಲ್ಪ ಬೇರೆನೇ ಇಟ್ಕೊಂಡಿದ್ವಿ ಮೇಲ್ಗಡೆ. ಸದ್ಯಕ್ಕೆ ನಮಗೆ ಅಷ್ಟೊಂದು ಅವಶ್ಯಕತೆ ಇಲ್ಲ ಅಂತಂದ್ಬಿಟ್ಟು ಅಷ್ಟೇ ಸ್ಟಾಪ್ ಮಾಡಿದ್ವಿ. ಸೊ ಅಲ್ಲಿ ಬಂದು ಬಾಡಿಗೆಗಿರ್ತಾರೆ. ಬಾಡಿಗೆ ಕೂಡ ರೇಟ್ ಫಿಕ್ಸ್ ಮಾಡಿದ್ದೀವಿ. ಎಷ್ಟು ಅಂತಂದರೆ ನಾವು ಅಂದರೆ ಒಂದು ಅಡ್ವಾನ್ಸ್ ಅಂತ ಹೇಳಿಬಿಟ್ಟು ಏಯ್ಟ್ ತೌಸಂಡ್ ರುಪೀಸ್ ಹೇಳಿದ್ದೀವಿ. ಇನ್ನು ಮಂತ್ಲಿ ಮಂತ್ಲಿ ಅಂದರೆ ಫೋರ್ ತೌಸಂಡ್ ರುಪೀಸ್ ಸೊ ಇಷ್ಟು ಹೇಳಿದ್ದೀವಿ, ಅವರು ಒಪ್ಕೊಂಡ್ರು. ಯಾಕಂದರೆ ಫೆಸಿಲಿಟಿ ಇರುತ್ತಲ್ವ, ಟಾಯ್ಲೆಟು ನೀರು ಮೇನ್ ಪ್ರಾಬ್ಲಮ್ ಅಂದರೆ ಇವೆರಡೇ, ಅವೆರಡಕ್ಕೂ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಮನೆಯಲ್ಲೇ ನೀರಿರುತ್ತೆ, ಮನೆಯಲ್ಲೇ ಟಾಯ್ಲೆಟ್ ಎಲ್ಲ ವ್ಯವಸ್ಥೆ ಇರುತ್ತೆ. ಹಳ್ಳಿಯಲ್ಲಿ ಸಿಗೋದು ಸ್ವಲ್ಪ ರೇರು, ಹಾಗಾಗಿ ಅಲ್ಲಿ ಅಷ್ಟೇ ನಮಗೆ ಸಾಕು ಅಂತ ಹೇಳ್ಬಿಟ್ಟು ಹೇಳಿದರು. ಸೊ ಅವರು ಕೂಡ ಬಂದು ಶಿಫ್ಟ್ ಆಗ್ತಾರೆ, ಇನ್ನು ಟೂ ಡೇಸಲ್ಲಿ ಬಂದು ಶಿಫ್ಟ್ ಆಗ್ತಾರೆ. ನಾನು ಈ ನಾಳೆ ಹೋಗಿ ಅದನ್ನು ಕ್ಲೀನ್ ಮಾಡಬೇಕು, ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಹಾಗಾಗಿ ಬನ್ನಿ ಗಾಯ್ಸ್, ಸೊ ಇವತ್ತು ಹೋಗಿ ನಾನು ಸ್ವಲ್ಪ ಶಾಪಿಂಗ್ ಮುಗಿಸ್ಕೊಂಬರ್ತೀನಿ. ಟೈಮ್ ಸಿಕ್ತು ಅಂದರೆ ಹೊರಗಡೆ ಶಾಪಿಂಗ್ ಮಾಡೋ ಟೈಮ್ನಲ್ಲಿ ವಿಡಿಯೋನ ಮಾಡ್ಕೊಂಡಿರ್ತೀನಿ. ಸೊ ಇಲ್ಲದೆ ಹೋದರೆ ಇಲ್ಲ, ಯಾಕಂದರೆ ಮಳೆ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಸೊ ಆಲ್ರೆಡಿ ಚುಮ್ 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 ಹನಿ ಬರ್ತಾ ಇದೆ. ಸೊ ಬನ್ನಿ, ನಾನಂತೂ ರೆಡಿಯಾಗಿದ್ದೀನಿ, ಇಲ್ಲಿ ಬ್ಯಾಗ್ ತೊಗೊಂಡು ಹೋಗಿ ಹೋಗ್ಬಿಡ್ತೀನಿ. ಸೊ ಹಾಗಾಗಿ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನೀವು ನನ್ನ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಬೋದು. ಓಕೆ ಗೈಸ್, ಬನ್ನಿ let's go. ಇವತ್ತು ಹೋಗಿ ಫುಲ್ ಎಂಜಾಯ್ ಮಾಡಬೇಕು. ಅಂದರೆ ಮಳೆ ಇತ್ತು ಅಂದರೆ ನನಗೆ ಶಾಪಿಂಗ್ ಮಾಡ್ಲಿಕ್ಕೆ ತುಂಬ ಇಷ್ಟ. ಮಳೆಯಲ್ಲಿ ನೆನ್ಕೊಂಡು ಶಾಪಿಂಗ್ ಮಾಡೋದು ಅಂದರೆ ತುಂಬ ಇಷ್ಟ, ಬಟ್ ಬೈತಾರೆ, ಏನು ಮಾಡೋಕ್ಕಾಗಲ್ಲ. ಸೊ ಬನ್ನಿ, ಶಾಪಿಂಗ್ ಮುಗಿಸ್ಕೊಂಡು ಬಂದು ಮತ್ತೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಇನ್ನೊಂದು ಏನು ಗೊತ್ತಾ, ನಾನು ಲಾಸ್ಟ್ ಟೈಮ್ ಒಂದು ಬ್ಲೌಸ್ ವರ್ಕ್ ಮಾಡಿದ್ದೆ. ಆ ವರ್ಕ್ಗೆ ತುಂಬ ಚೆನ್ನಾಗಿ ಕಾಂಪ್ಲಿಮೆಂಟ್ ಬಂತು, ತುಂಬ ಚೆನ್ನಾಗಿ ಹಾಕ್ಕೊಟ್ಟಿದ್ದೀರಾ ಅಂತ ಹೇಳಿಬಿಟ್ಟು. ಸೊ ಅದರದ್ದು ರೇಟ್ ಕೂಡ ನಿಮಗೆ ಯಾವಾಗಲೇ ಹೇಳಿದ್ದೀನಿ ಎಷ್ಟು ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಇನ್ನೂ ಟೂ ಬ್ಲೌಸ್ ಇದೆ, ಅದನ್ನು ಕೂಡ ಶೇರ್ ಮಾಡಿದ್ದೀನಿ, ಅವ್ರು ವಾಟ್ಸಪ್ನಲ್ಲಿ ಕಳಿಸ್ತಾರೆ. ಆ ಡಿಸೈನ್ ನೋಡಿಬಿಟ್ಟು ವರ್ಕ್ ಸ್ಟಾರ್ಟ್ ಮಾಡಬೇಕು. ಸೊ ನಾಳೆ ಆಗಲ್ಲ, ಪೂಜೆ ಮುಗಿಸ್ಕೊಂಡು ಬಂದಮೇಲೆ ವರ್ಕನ್ನು ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ನನ್ನ ಕೆಲಸ ನನಗೆ ತುಂಬಾ ಒಂದು ಬೆಲೆ ಕೊಟ್ಟಿದೆ ಅಂತ ಹೇಳ್ಬೋದು. ಸೊ ನನಗೆ ತುಂಬ ಇಷ್ಟ ಆಯಿತು. ಆ ಡಿಸೈನ್ ಕೂಡ ಇನ್ನೂ ಇಬ್ಬರು ಕೇಳಿದ್ದಾರೆ, ಅವರು ಕೂಡ ಹಾಕ್ಕೊಡ್ಬೇಕು. ಆಲ್ರೆಡಿ ಬ್ಲೌಸ್ ತೊಗೊಂಬಂದು ಇಟ್ಕೊಂಡಿದ್ದೀನಿ, ಅದು ಆಲ್ರೆಡಿ ಹೊಲ್ದಿರೋದು ಒಂದಿದೆ, ಹೊಲಿಲಾರ್ದು ಒಂದಿದೆ. ಸೊ ಅವೆರಡಕ್ಕೂ ಹಾಕಬೇಕು. ಓಕೆ, ಅದನ್ನು ಹಾಕುವಾಗ ಕೂಡ ನಿಮಗೆ ತೋರಿಸ್ತೀನಿ, ಓಕೆನಾ ಫ್ರೆಂಡ್ಸ್. ಈಗ ತಾನೇ ಜಸ್ಟು ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದೆ. ಮಳೆ ಸಿಕ್ಕಾಪಟ್ಟೆ ಇತ್ತು. ನನಗೆ ಅಲ್ಲಿ ಎಲ್ಲಿ ಮಿಡಲಲ್ಲಿ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಬ್ಲಾಗ್ ಮಾಡೋದಲ್ಲಿ ನಿಲ್ಲಕ್ಕೂ ಕೂಡ ಜಾಗ ಇಲ್ಲ. ನಾಳೆ ಪೂಜೆ ಇದೆ ಅಲ್ವಾ, ಹಾಗಾಗಿ ಇವತ್ತು ಎಷ್ಟು ರಶ್ ಇತ್ತು ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ನಾನು ಎಲ್ಲಿ ಏನು ಕಳ್ಕೊಂಬಿಡ್ತೀನೇನೋ ಅಂದ್ಕೊಂಡಿದ್ದೆ, ಅಷ್ಟು ರಶ್ ಇತ್ತು. ಎಲ್ಲಿ ಇಲ್ಲಿ ಜಗತ್ ಸರ್ಕಲ್ ಇಟ್ಕೊಂಡು ಮಾರ್ಕೆಟ್ ತನಕ ಫುಲ್ ರಶ್ಶು, ಟ್ರಾಫಿಕ್ ಟ್ರಾಫಿಕ್, ಎಲ್ಲಿ ಕೂಡ ಮಿಡಲಲ್ಲಿ ಇಳಿಯೋಕ್ಕೆ ಜಾಗನೇ ಇರಲಿಲ್ಲ. ಇದ್ದು ನಡ್ಕೊಂಡು ಹೋಗಬೇಕು ಬೇಗ ಬೇಗ ಅಂದ್ಕೊಂಡ್ರೆ. ಸೊ ಇಲ್ಲಿಂದ ಹೋಗಿ ಮಾರ್ಕೆಟಿಗೆ ಹೋಗಿ ಎಲ್ಲ ತೊಗೊಂಡು ಬರಬೇಕಂದ್ರೆ ನನಗೆ ಎಷ್ಟು ಟೈಮು, ತ್ರೀ ಅವರ್ಸ್ ತೊಗೊಂಡಿದ್ದೀನಿ ಟೈಮು.
ಅಲ್ಲಿ ಕೂಡ ಸಿಕ್ಕಾಪಟ್ಟೆ ಜನ. ಎಷ್ಟು ಜನ ಅಂದರೆ ಅಲ್ಲಿ ಏನಾದರೂ ಕಳ್ಕೊಂಡ್ರೆ ಹುಡ್ಕ್ಯಾಡೋದು ತುಂಬಾ ಕಷ್ಟ. ಅಷ್ಟೊಂದು ಜನ, ಅಷ್ಟೊಂದು ಟ್ರಾಫಿಕ್ಕು. ಆಮೇಲೆ ಎಲ್ಲಿ ಬೇಕಲ್ಲಿ ಫುಲ್ ಮಾರ್ಕೆಟ್ ತುಂಬಾ ಫ್ಲವರ್ಸು, ಆಮೇಲೆ ಏನು ವೆರೈಟಿ ಫ್ರೂಟ್ಸು. ಸೊ ಈ ಪೂಜೆದ ದಿನ ಅಂತ ಬಂದರೆ ಇಷ್ಟೊಂದು ಹೆಣ್ಮಕ್ಳು ಪೂಜೆಗಾಗಿ ತಲೆ ಕೆಡಿಸ್ಕೊಂಡು ಪೂಜೆ ಮಾಡ್ತಾರೆ ಅಂತೇಳಿ ನನಗೂ ಕೂಡ ಈಗ ಇತ್ತೀಚಿಗೆ ಜಾಸ್ತಿ ಗೊತ್ತಾಗ್ತಾ ಇದೆ. ಅದಲ್ಲದೆ ನಾನು ಪ್ರತಿ ಸರ್ತಿ ಹೋಗ್ತಿದ್ನಲ್ವ, ಅಲ್ಲಿ ಹೋಗಿಲ್ಲ ನಾನು, ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಜನ. ಓ ಮೈ ಗಾಡ್, ನಾನು ಎಲ್ಲಿ ಏನು ಕಳ್ಕೊಂಬಿಡ್ತೀನಿ ಅಂತ, because ಅದು ರಿಯಲಿ ನಾನು ಏನಾದರೂ ಕಳ್ಕೊಂಡೇ ಬಿಡ್ತೀನಿ ಎಲ್ಲಾದರೂ ಹೋದರೆ ಅಂತಂದರೆ. ಏನಾದರೂ ಒಂದು ಮಿಸ್ ಮಾಡ್ಕೊಂಡು ಮನೆಗೆ ಬಂದು ಹುಡುಕ್ತಿರ್ತೀನಿ ಅದನ್ನು. ಹಾಗೆ ಅಂದ್ಕೊಂಡು ಹೋಗಿದ್ದೆ, ಎಲ್ಲಾದರೂ ಏನಾದರೂ ಕಳ್ಕೊಂಬಿಟ್ನೆ ಹಂಗಂದರೆ ಹೆಂಗಪ್ಪ ಅಂತ ಹೇಳ್ಬಿಟ್ಟು. ಬಟ್ ಈ ನೋಡಬೇಕು, ನಾ ಬ್ಯಾಗ್ ಚೆಕ್ ಮಾಡಿಲ್ಲ. ದುಡ್ಡು ಕೊಟ್ಟು ತೊಗೊಂಡಿರ್ತೀನಿ. ಏನು ಮಾಡ್ತೀನಿ ಅಂದರೆ ಒಂದೊಂದು ಸರಿ ಅಲ್ಲೇ ಬಿಟ್ಟು ಬಂದು ಬಿರ್ ಬಿಟ್ಟಿರ್ತೀನಿ. ಯಾಕಂದರೆ ಅಷ್ಟು ಜನ ಇರ್ತಾರೆ, ನನಗೆ ತೊಗೊಳಕ್ಕೂ ಕೂಡ ಜಾಗ ಕೊಡಲ್ಲ. ಸೊ ಅಲ್ಲಿ ರಿಟರ್ನ್ ಏನಾದರೂ ದುಡ್ಡು ಕೊಟ್ವಿ ಅಂದರೆ ವಾಪಸ್ ಕೊಡೋದಕ್ಕೂ ಕೂಡ ಟೈಮ್ ಇರೋದಿಲ್ಲ ಅವರಿಗೆ, ಅಷ್ಟು ರಶ್ ಇರುತ್ತೆ. ಸೊ ಇವತ್ತು ನಾನು ಇಷ್ಟೊಂದು ಮಾರ್ಕೆಟಿಗೆ ಹೋಗಿ ಬ್ಯಾಗೆಲ್ಲ ಫುಲ್ ಪ್ಯಾಕ್ ಆಗಿಬಿಟ್ಟಿತ್ತು, ನನಗೆ ಎತ್ತಕ್ಕೆ ಕೂಡ ಆಗ್ತಾಯಿರಲಿಲ್ಲ, ಅಷ್ಟು ಬ್ಯಾಗ್ ಪ್ಯಾಕ್ ಆಗಿತ್ತು. ಫ್ರೆಂಡ್ಸ್, ಇನ್ನು ಮಾರ್ಕೆಟಿಂದ ತೊಗೊಂಡು ಊಟ ಮುಗಿಸ್ಕೊಂಡು, ಅಂದರೆ ತಿಮ್ಮಾಪುರದಲ್ಲಿ ಊಟ ಮುಗಿಸ್ಕೊಂಡ್ವಿ. ಊಟ ಮುಗಿಸ್ಕೊಂಡು ಬರಬೇಕಾದ್ರೆ ಆನ್ the way ಮಳೆ ಬರ್ತಾಯಿತ್ತು. ಇನ್ನು ಅವ್ರು ನನಗೆ ಡ್ರಾಪ್ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಹೊರಟಿದ್ರು. ಇನ್ನು ಮಳೆಯಲ್ಲಿ ಬಂದರೆ ಇನ್ನು ನಾನು ನೆನಿಬೇಕು, ಅವರು ನೆನಿಬೇಕು, ಸುಮ್ಮನೆ ಎರಡೂ ರೀತಿಯಿಂದ ವೇಸ್ಟು. ಆ ಕಡೆ ಆಫೀಸ್ ವರ್ಕ್ ಕೂಡ ಅಷ್ಟೇ ಬಿಟ್ಟು ಬಂದುಬಿಡ್ತಾರೆ, ನೀನು ಒಬ್ಬಳೇ ಹೋಗ್ತೀಯಾ, ಅಷ್ಟು ವೇಟ್ ಇದೆ ಬ್ಯಾಗು ಅಂದ್ಕೊಂಡು. ನಾನೇನು ಹೇಳಿದೆ, ಎರಡೆರಡು ಕೆಲಸಗಳು ವೇಸ್ಟ್ ಆಗಿಬಿಡುತ್ತೆ. ಒಂದು ನೀವು ನೆನಿತೀರಾ, ನಾವು ನೆನಿತೀವಿ, ಇನ್ನೊಂದೇನೆಂದರೆ ಕೆಲಸ ಕೂಡ ಪೆಂಡಿಂಗ್ ಇರುತ್ತೆ ನಿಮ್ಮದು, ಸುಮ್ಮನೆ ಬೇಡವೇ ಬೇಡ, ನೀವು ಹೋಗಿ ಆ ಕಡೆ, ನಾನು ಈ ಕಡೆ ಆಟೋ ಹತ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಆಟೋ ಹತ್ಕೊಂಡು ಬಂದೆ. ಬಟ್ ಆಟೋ ಹತ್ಕೊಂಡು ಬಂದಿದ್ದು ಕೂಡ ತುಂಬಾ ಒಳ್ಳೇದಾಯ್ತು, ಯಾಕಂದರೆ ಇಬ್ಬರೂ ನೆಂದ್ಬಿಡ್ತಿದ್ವಿ, ಫುಲ್ ಮಳೆ ಮಳೆ. ಇಲ್ಲಿ ನೋಡಿ, ಫುಲ್ ತಲೆ ಎಲ್ಲ ತೊಯ್ದು ಹೋಗ್ಬಿಟ್ಟಿದೆ. ಸೊ ಅಷ್ಟೊಂದು ಮಳೆ ಬರ್ತಾಯಿತ್ತು. ಹಾಗಾಗಿ ಅಲ್ಲಿಂದ ನಡ್ಕೊಂಡು ಬರಬೇಕಾದ್ರೆ ನನಗಂದರೆ ತುಂಬಾ ಸುಸ್ತಾಗ್ಬಿಡ್ತು. ಸೊ ಈಗ ನಾನು ಏನೇನು ತೊಗೊಂಡಿದ್ದೀನಿ, ಹಾಗೆ ಪೂಜೆಗೆ ಐಟಮ್ಸ್ ಏನೇನೆಲ್ಲ ಪರ್ಚೇಸ್ ಮಾಡಿದ್ದೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ, ಓಕೆನಾ? ಬನ್ನಿ, ಏನೇನು ತೊಗೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಸೊ ಇಷ್ಟೊಂದು ಐಟಮ್ಸ್ ಎಲ್ಲ ಇದೆ, ಇದರಲ್ಲಿ ಏನೇನಿದೆ ಏನೇನಿಲ್ಲ ಅನ್ನೋದನ್ನು ಒನ್ ಬೈ ಒನ್ ತೋರಿಸ್ತೀನಿ. ಫ್ರೆಂಡ್ಸ್, ಇನ್ನು ಮಾರ್ಕೆಟಿಂದ ಬಂದಮೇಲೆ ಕೆಲವೊಂದೆಲ್ಲ ಸ್ವಲ್ಪ ತೆಗಿಬೇಕು, ಇಲ್ಲದೆ ಹೋದರೆ ಎಲ್ಲ ಬಾಡ್ ಹೋಗ್ಬಿಡುತ್ತೆ. ಸೊ ತುಂಬ ಪೂಜೆ ತುಂಬ ಡಿಮ್ಯಾಂಡಪ್ಪ. ಯಾರಾದರೂ ಈ ಹೂವು ಕಟ್ಟೋರಾಗಿರ್ಬೋದು, ಹಣ್ಣು ಅದು ಮಾರೋರಾಗಿರ್ಬೋದು, ಎಷ್ಟು ಡಿಮ್ಯಾಂಡ್ ಇದೆ ಅಂತಂದರೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಸೊ ಇದು ಒನ್ ಕೆ ಜಿ ಚೆಂಡು ಹೂವು ತೊಗೊಂಡು ಬಂದಿದ್ದೀನಿ. ಆರೆಂಜ್ ಕಲರ್ ಮತ್ತು ಯೆಲ್ಲೋ ಕಲರ್ ಇದೆ. ಇದು ಎರಡು ಮನೆಗೆ ಆಗಬೇಕು, ನಮ್ಮ ಮನೆಗೆ ಮತ್ತು ನಮ್ಮ ಅಮ್ಮನ ಮನೆಗೆ, ಎರಡು ಮನೆಗೆ ಆಗೋಷ್ಟು ಪೂಜೆದು ಸಾಮಾನನ್ನ ತೊಗೊಂಬಂದಿದ್ದೀನಿ. ಸೊ ಇದು ಒನ್ ಕೆ ಜಿ ಇದೆ.
ಇದ್ರ ರೇ ರೇಟು ಎಷ್ಟು ಗೊತ್ತಾ? ಮೊದಲೆಲ್ಲ ಸೆವೆಂಟಿ ರುಪೀಸ್ ಇತ್ತು ಒಂದು ಕೆ ಜಿಗೆ, ಈಗ ಹಂಡ್ರೆಡ್ ರುಪೀಸ್ ಆಗಿಬಿಟ್ಟಿದೆ. ಸೊ ಒಂದೇ ಡೇಯಲ್ಲಿ ಇಷ್ಟೊಂದು ರೇಟು. ಆಮೇಲೆ ಇದು ಐದು ಥರ ಫ್ಲವರ್ಸ್ ತೊಗೊಂಡಿದ್ದೀನಿ. ಎರಡೇ ಹಾಕಿದ್ದಾರೆ, ಇನ್ನೂ ಎರಡು ಆ ಕಡೆ ಇದೆ. ಇದು ರೋಸು ಮತ್ತು ಯೆಲ್ಲೋ ಕಲರ್ ಚೆಂಡು ಹೂವು ಇದೆ. ಸೊ ಇದು ಟ್ವೆಂಟಿ ರುಪೀಸ್, ಎರಡು ಮನೆಗೆ ಆಗಬೇಕು. ಆಮೇಲೆ ಸ್ವಲ್ಪ ಮುಡ್ಕೊಳ್ಳೋದಕ್ಕಂತ ಹೇಳ್ಬಿಟ್ಟು ಹೂವು ತೊಗೊಂಡಿದ್ದೀನಿ. ಸೊ ಫಿಫ್ಟಿ ರುಪೀಸ್ ಮೊಳ, ಒಂದು ಮೊಳಕ್ಕೆ. ಓ ಮೈ ಗಾಡ್, ಅಷ್ಟೊಂದು ರೇಟ್. ಆಮೇಲೆ ಪೂಜೆಗೆ ಬೇಕಾದಂಥ ಹಣ್ಣುಗಳನ್ನು ತೊಗೊಂಡು ಬಂದಿದ್ದೀನಿ. ಎ ಐದು ಥರ ಹಣ್ಣಿದೆ, ಎಲ್ಲ ಎರಡೆರಡು ಎರಡೆರಡಿದೆ, ಎಲ್ಲ ಇದರೊಳಗಡೆ ಎರಡೆರಡಿದೆ. ಸೊ ಲಾ ನಾಳೆ ಪೂಜೆ ಮಾಡ್ತೀನಲ್ವ, ಆವಾಗ ಬಿಸ್ತೀನಿ. ಎರಡು ಮನೆಗೆ ಆಗಬೇಕು, ಹಾಗಾಗಿ ಎರಡು ಮನೆದು. ಸೊ ಇದೊಂದು ಹೀಗೆ ಹೊರಟಿದ್ದ. ಸೊ ಇದು ನಾನು ಅಂದರೆ ಎಷ್ಟು ಅಂದರೆ ಲಾಸ್ಟ್ ಟೈಮ್ ತೊಗೊಂಡಾಗ ಫಿಫ್ಟಿ ರುಪೀಸ್ಗೇನೋ ಕೊಟ್ಟು ತೊಗೊಂಡಿದ್ದೆ. ಬಾಚಣಿಕೆ ಐದು ಬರುತ್ತೆ ಇದರೊಳಗಡೆ. ಇವಾಗ ನೋಡಿದೆ ಅಲ್ಲಿ, ಸೊ ಅವರು ಟ್ವೆಂಟಿ ರುಪೀಸ್ಗೆ ನಿಮಗೆ ಕೊಡ್ತೀವಿ ತೊಗೊಳ್ಳಿ ಅಂತ ಹೇಳಿದರು. ಹಾಗಾಗಿ ಟ್ವೆಂಟಿ ರುಪೀಸ್ಗೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ನಮ್ಮಮ್ಮ ಅವಾಗವಾಗ ತುಂಬ ತರಲೆ ಕಳೋದು, ಕಳ್ಕೊಂಡು ಬರೋದು, ಆಮೇಲೆ ಯಾವಾಗಲೂ ಬಾಚಣಿಕೆ ನುಕ್ಕೊಳ್ಳೋದು, ಎಲ್ಲಿ ಬೇಕಲ್ಲಿ ಇಟ್ಟು ಇಟ್ಟು ಹೋಗ್ಬಿಡೋದು, ಆ ಥರ ಮಾಡ್ತಾ ಇರ್ತಾಳೆ. ಸೊ ಅವಳಿಗೋಸ್ಕರ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡಿದ್ದೀನಿ. ಹಾಗೆ ಇನ್ನೊಂದು ಏನು ಗೊತ್ತಾ, ಸೊ ಮನೆಗೆ ಅಂತ ಹೇಳ್ಬಿಟ್ಟು ಪೂಜೆಗೆ ಹಾಕಿ ಹಾಕೋದಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಇದು ಒಂದು ಏನು ಹೇಳ್ತಾರೆ ಗೊತ್ತಿಲ್ಲ. ಸೊ ಇವು ತೊಗೊಂಡಿದ್ದೀನಿ. ಇನ್ನು ಪೂಜೆಗೆ ಸಿಕ್ಸೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ಏನು ಈ ಶೋ ಪೀಸ್ಗಳಂತ ಹೇಳ್ಬೋದು. ಇದಕ್ಕೆ ಏನು ಹೇಳ್ತಾರೋ ಗೊತ್ತಿಲ್ಲ ನನಗಂತೂ. ಸೊ ಇದನ್ನು ಮೂರು ತೊಗೊಂಡಿದ್ದೀನಿ. ಅಂದರೆ ನಾನು ಅವರು ಹಂಡ್ರೆಡ್ ರುಪೀಸ್ಗೆ ಎರಡು ಅಂತ ಹೇಳಿದರು. ಸೊ ಎರಡು ಅಂತ ಹೇಳಿದ್ಮೇಲೆ ನಾನು ಅಷ್ಟಕ್ಕಷ್ಟೇ ಬಿಟ್ಬಿಟ್ಟಿದ್ದೆ. ಎರಡಂದರೆ ಹೋಗಲಿ ಬಿಡಪ್ಪ, ಈಗ ತೊಗೊಂಡು ಏನು ಮಾಡೋದು ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೆ. ಆಮೇಲೆ ಮೂರು ಕೊಡ್ತೀರಾ ಅಂತ ಕೇಳಿದೆ ನಾನು, ಅವರು ತಗೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ಲಾಸ್ಟ್ ಟೈಮ್ ಹೊರಗಡೆ ಹೋದಾಗ ಹಂಡ್ರೆಡ್ ರುಪೀಸ್ಗೆ ಎರಡು ಹೇಳಿದರು, ಅದು ಎರಡು ತೊಗೊಂಡಿದ್ದೆ ನಾನು. ಅಂದರೆ ಇಲ್ಲಿ ಹಾಕಿಲ್ಲ, ನಮ್ಮ ಊರಲ್ಲಿ ಹಾಕಿದ್ದೀನಿ. ಸೊ ಇವಾಗ ಕೇಳಿದೆ, ಆವಾಗ ಹಂಡ್ರೆಡ್ ರುಪೀಸ್ಗೆ ಮೂರು ಅಂತ ಹೇಳಿದ್ರು. ತುಂಬ ಚೆನ್ನಾಗಿತ್ತಲ್ವ, ಹಾಗಾಗಿ ಮನೆ ಮುಂದ್ಗಡೆ ಸಿಕ್ಸೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಸೊ ಇದನ್ನು ತಗೊಂಡಿದ್ದೀನಿ. ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಇದು. Because ಇದು ಲಾಸ್ಟ್ ಟೈಮಿಂದ ಒಬ್ಬರ ಹತ್ರ ನೋಡಿದ್ದೆ, ಅಲ್ಲಿ ತುಂಬ ಜಾಸ್ತಿನೂ ಒನ್ ಫಿಫ್ಟಿಗೇನೋ ಹೇಳಿದರು. ಸೊ ಹಾಗಾಗಿ ಹಂಡ್ರೆಡ್ ರುಪೀಸ್ಗೆ ಮೂರು ಕೊಟ್ರಲ್ವ, ಹಾಗಾಗಿ ತೊಗೊಂಡೆ. ಆಮೇಲೆ ಪೂಜೆಗೆ ಬೇಕಾದಂಥ ಐಟಮ್ಸ್ ಕರ್ಪೂರ, ಆಮೇಲೆ ಸೊ ಉತಾತಿ, ಅಡಕಿ, ಬಾದಾಮ್, ಆಮೇಲೆ ಇದೊಂದು ಹಳ್ಳಿ ಹೇಳ್ತೀವಲ್ಲ ಅದು. ಈಗ ನನಗೆ ಹೋಗಿ ಮಾಡೋದಕ್ಕೆ ಟೈಮ್ ಸಿಗಲ್ಲ, ಸೊ ಹಾಗಾಗಿ ಆಲ್ ಆಲ್ಮೋಸ್ಟ್ ಎಲ್ಲ ರೆಡಿ ಇದ್ದಿದ್ದೇ ತೊಗೊಂಡು ಬಂದಿದ್ದೀನಿ. ನನಗೆ ಈಗ ಎಷ್ಟು ಗಂಟೆಗೆ ಅಂದರೆ ಸೆವೆನ್ ಓ ಕ್ಲಾಕಿಗೆ ಹೋದ್ವಿ ಅಂತಂದರೆ ಹೋಗಿ ನೈನ್ ಓ ಕ್ಲಾಕಿಗೆ ಮುಟ್ತೀವಿ. ಸೊ ಅಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಆಲ್ರೆಡಿ ರೆಡಿ ಇರೋದನ್ನೇ ತೊಗೊಂಡಿದ್ದೀನಿ. ಸೊ ಎಲೆ ತೊಗೊಂಡಿದ್ದೀನಿ. ಎಲೆ ರೇಟ್ ಬಂದುಬಿಟ್ಟು ಟೆನ್ ರುಪೀಸ್, ಜಾಸ್ತಿನೇ ಕೊಟ್ಟರು. ಯಾಕೋ ಗೊತ್ತಿಲ್ಲ, ಇವತ್ತು ನಾನು ಎಲ್ಲಿ ಹೋಗಿ ಏನು ಕೇಳ್ತೀನೋ ಅದೆಲ್ಲ ಸ್ವಲ್ಪ ಕಡಿಮೆ ರೇಟಿಗೆ ಕೊಟ್ಟಿದ್ದಾರೆ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಸೊ ಇವತ್ತು ತುಂಬ ಲಕ್ಕಿ ಡೇನೋ ಏನೋ ಗೊತ್ತಿಲ್ಲ, ಬಟ್ ಆಲ್ಮೋಸ್ಟ್ ಎಲ್ರಿಗೂ ಜಾಸ್ತಿ ಜಾಸ್ತಿನೇ ದುಡ್ಡಿಂದ ಕೊಡ್ತಾಯಿದ್ರು. ಸೊ ನಾನು ಕೇಳಿದಾಗ ಸ್ವಲ್ಪ ಕಡಿಮೆ ರೇಟಿಂದನೇ ಎಲ್ಲನೂ ಸಿಕ್ತು ಅಂತ ಹೇಳ್ಬೋದು. ಅಪ್ಪುಗೆ ಇದು ಏನು ಹೇಳ್ತೀವಿ, ಚಡ್ಡಿ ತೊಗೊಂಡು ಬಂದಿದ್ದೀನಿ. ಅವನು ಜಾಸ್ತಿನೇ ಕಳೀತಾ ಇದ್ದ, ಆಮೇಲೆ ಅವ್ದು ಏನೋ ಅಡ್ಜಸ್ಟ್ ಆಗಲಿಲ್ಲ ಅಂತೆ, ಹಾಗಾಗಿ ಸೊ ಅವನಿಗೆ ಇರಲಿ ಅಂತ ಹೇಳ್ಬಿಟ್ಟು ಸೊ ಇದು ಅಂಡರ್ವೇರ್ ತೊಗೊಂಬಂದಿದ್ದೀನಿ. ಆಮೇಲೆ ಪೂಜೆಗೆ ಬಾಳೆಹಣ್ಣು ಫಿಫ್ಟಿ ರುಪೀಸ್ ಒನ್ ಡಜನ್ಗೆ. ಇದನ್ನು ಕೂಡ ಪೂಜೆ ಐಟಮ್ಸ್ ಇದೆ. ಇದು ನಮ್ಮ ಮನೆಗೆ ಮತ್ತು ಅದು ನಮ್ಮ ಅಮ್ಮನ ಮನೆಗೆ, ಎರಡು ಮನೆಗೆ ಆಗಬೇಕಲ್ವ, ಹಾಗಾಗಿ ಇದೆಲ್ಲ ಸ್ವಲ್ಪ ಬ್ಯಾಗ್ ಪ್ಯಾಕ್ ಕೂಡ ಮಾಡ್ಕೋಬೇಕು ನಾನು. ಇಲ್ಲೊಂದಿಷ್ಟಿದೆ ನೋಡಿ ಹೂವು, ಎರಡು ಸೆಟ್ಟಿಗೆ ಆಗಬೇಕು ಬಾಳೆಹಣ್ಣು. ಸೊ ಇಷ್ಟು ಪೂಜೆದ ಐಟಮ್ಸ್ ತೊಗೊಂಡು ಬಂದಿದ್ದೀನಿ ಇವತ್ತು. ಏನಿಲ್ಲ ಅಂತಂದರೆ ಒಂದು ಒಂದೂವರೆ ಸಾವಿರರಷ್ಟೇ ಖರ್ಚಾಗಿದೆ, ಜಾಸ್ತಿ ಅಮೌಂಟ್ ಏನು ಖರ್ಚಾಗಿಲ್ಲ. ಸೊ ಇಷ್ಟು ಪೂಜೆನ ನಾನು ಬೇರೆ ಬ್ಯಾಗಲ್ಲಿ ಪ್ಯಾಕ್ ಮಾಡ್ಕೋಬೇಕು, ಅದು ಸಪ್ರೇಟ್ ಸಪ್ರೇಟಾಗಿ ಮಾಡಬೇಕು, ಓಕೆನಾ. ಸೊ ಇನ್ನೊಂದು ಐಟಮ್ಸ್ ಬಿಟ್ಟಿದ್ದೆ ನಾನು, ಏನಂದರೆ ಮಕ್ಕಿತನೆ ತೊಗೊಂಡು ಬಂದಿದ್ದೀನಿ. ಎಷ್ಟು ಫಿಫ್ಟಿ ರುಪೀಸ್ಗೆ ಐದಂತೆ. ಸೊ ಐದು ತೊಗೊಂಡು ಬಂದಿದ್ದೀನಿ, ಊರಿಗೆ ತೊಗೊಂಡು ಹೋಗ್ತೀನಿ. ಅಲ್ಲಿ ನಮ್ಮ ಅತ್ತೆಗೆ ಮೆಕ್ಕಿತನೆ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಕಟ್ಟಿಗೆ ಹಚ್ಚಿ ಕುದಿಸಿ ತಿಂತೀವಲ್ವ, ತುಂಬ ಟೇಸ್ಟಾಗಿರುತ್ತೆ. ಹಾಗಾಗಿ ಸೊ ಈಗ ಅದನ್ನು ಕೂಡ ಪ್ಯಾಕ್ ಮಾಡ್ಕೋಬೇಕು. ಸೊ ಇಲ್ಲೊಂದಿಷ್ಟು ಫ್ಲವರ್ಸ್ ಇದೆ. ಫ್ರೆಂಡ್ಸ್, ನಾನು ಪ್ರತಿ ಸರ್ತಿ ಹೊರಗಡೆ ಹೋದಾಗ ಒಂದು ಡಿಫ್ರೆಂಟ್ ಆಗಿರುವಂಥ ಹಣ್ಣನ್ನು ತೊಗೊಂಡು ಬರ್ತೀನಿ. ಒಂದು ಸಾರಿ ಸ್ಟಾರ್ ಫ್ರೂಟ್ಸ್ ತೊಗೊಂಬರ್ತೀನಿ, ಒಂದು ಸಾರಿ ಹೀಗೆ ವೆರೈಟಿ ಆಫ್ ಫ್ರೂಟ್ಸ್ಗಳಿರುತ್ತೆ. ಸೊ ಆ ಥರ ತೊಗೊಂಡು ಬರ್ತೀನಿ. ಇವತ್ತು ನಾನು ಒಂಥರ ಹಣ್ಣು ತೊಗೊಂಬಂದಿದ್ದೀನಿ. ಸೊ ಅದು ಯಾವ ಥರ ಇದೆ ನೋಡಿ ತೋರಿಸ್ತೀನಿ. ತುಂಬ ಕಾಸ್ಟ್ಲಿ, ಹಂಡ್ರೆಡ್ ರುಪೀಸ್ಗೆ ಪಾವು ಕೆ ಜಿ ಕೊಟ್ಟರು.
ಸೊ ಇದು ಹಣ್ಣು ತುಂಬಾ ಟೇಸ್ಟ್ ಆಗಿರುತ್ತೆ. ಆಮೇಲೆ ಸೊ ಈ ಥರ ಇದೆ ನೋಡಿ. ಈ ಹಣ್ಣು ಯಾವುದು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇದರ ಹೆಸರು ಏನು ಅಂತ ಹೇಳಿಬಿಟ್ಟು. ಹಾಗೆ ಇದು ಎಷ್ಟು four hundred rupees K G ಅಂತೆ. ಹಂಡ್ರೆಡ್ ರುಪೀಸ್ ಕೊಟ್ಟು ನಾನು ಪಾವು ಕೆ ಜಿ ತೊಗೊಂಡು ಬಂದಿದ್ದೀನಿ ಅಷ್ಟೇ. ಇವು ನೋಡೋದಕ್ಕೆ ತುಂಬಾ ಸಾಫ್ಟಾಗಿದೆ, ತುಂಬ ಅಂದರೆ ಒಂಥರ ತುಂಬ ಸಾಫ್ಟಾಗಿದೆ ಒಳಗಡೆ. ಇದನ್ನು ಬಿಚ್ಚಿ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತೇಳಿ. ನೀವು ಏನಾದರೂ ಈ ಹಣ್ಣನ್ನು ಟೇಸ್ಟ್ ಮಾಡಿದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಥರ ಇದೆ ನೋಡಿ, ಒಳಗಡೆ ತೆಗೆದ್ರೆ ಏನು ಮೊಟ್ಟೆ ಇರುತ್ತಲ್ವ, ಮೊಟ್ಟೆ ಥರ ಇದೆ. ಇನ್ನೊಂದು ಏನಂದರೆ ತೆಂಗಿನಕಾಯಿ ಇರುತ್ತಲ್ವ ಒಳಗಡೆ, ತೆಂಗಿನಕಾಯಿದು ಎಳೆ ತೆಂಗಿನಕಾಯಿ ಇರುತ್ತಲ್ವ, ಆ ಥರ ಇದೆ ಇದು. ಇದನ್ನು ಟೇಸ್ಟ್ ಮಾಡೋಣ ಹೆಂಗಿದೆ ಅಂತ ಹೇಳ್ಬಿಟ್ಟು. ಸೊ ನೋಡಿ ಈ ಥರ ಇದೆ ನೋಡಿ ಹಣ್ಣು. ಈ ಹಣ್ಣು ನೀವು ಯಾರಾದರೂ ತಿಂದಿದ್ರೆ ಇದ್ರ ಹೆಸರು ಗೊತ್ತಿತ್ತು ಅಂದರೆ ಸೊ ಕಮೆಂಟ್ ಮಾಡಿ. ತುಂಬಾ ಸ್ವೀಟ್ ಇದು, ಅಷ್ಟೊಂದು ಸ್ವೀಟ್ ಇದೆ ಗೊತ್ತಾ, ತುಂಬ ಟೇಸ್ಟಾಗಿದೆ. ನಮ್ಮ ಅಮ್ಮಗೋಸ್ಕರ ನಾನು ಪ್ರತಿ ಸರ್ತಿ ಹೊರಗಡೆ ಹೋಗಿ ಬರುವಾಗ ಏನಾದರೂ ಒಂದು ವೆರೈಟಿ ಫ್ರೂಟ್ಸ್ನ ತರಲೇಬೇಕು. ಇಲ್ಲದೆ ಹೋದರೆ ಟಿ ವಿಯಲ್ಲಿ ನೋಡಿ ಹೇಳ್ತಾಳೆ, ಆಮೇಲೆ ಹೊರಗಡೆ ಹೋಗಿ ಅವಳು ನೋಡಿದ್ಲ ಅಂದರೆ ಹೇಳ್ತಾಳೆ ಈ ಥರ ಫ್ರೂಟ್ಸ್ ಇವತ್ತು ಬೇಕು ನನಗೆ ಅಂತ ಹೇಳ್ಬಿಟ್ಟು. ಸೊ ಅವಳಿಗೋಸ್ಕರ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದೀನಿ. ಇದ್ರೊಳಗಡೆ ನೋಡಿ ಬೀಜ ಈ ಥರ ಬ್ಲ್ಯಾಕ್ ಕಲರ್, ತುಂಬ ಚೆನ್ನಾಗಿದೆ. ನೀವು ಕೂಡ ನಿಮ್ಮ ಮಕ್ಕಳಿಗೋಸ್ಕರ ಮನೆಗೆ ತೊಗೊಂಡೋಗಿ, ಯಾರಾದರೂ ಈ ಫ್ರೂಟ್ಸ್ ಬಗ್ಗೆ ನಿಮ್ಗೆ ಗೊತ್ತಿಲ್ಲ, ಇದನ್ನು ಹೇಗೆ ತೊಗೊಂಡೋಗ್ಬೇಕು ಅಂತೇಳಿ ಗೊತ್ತಿಲ್ಲ ಅಂತಂದರೆ ಏನೂ ಭಯ ಪಡೋಕ್ಕೆ ಹೋಗಬೇಡಿ, ತುಂಬ ಚೆನ್ನಾಗಿದೆ. ಟೇಸ್ಟ್ ಮಾಡಿಲ್ಲ ಅಂದ್ರೂ ಕೂಡ ನೀವೇ ಬಿಡೋದಿಲ್ಲ, ಒಂದು ಸಾರಿ ತಿಂದ್ರಂದರೆ ಬಿಡೋದಿಲ್ಲ. ಇದರ ಸೊಪ್ಪಿ ಬಂದ್ಬಿಟ್ಟು ಈ ಥರ ಇದೆ ನೋಡಿ ಮೇಲ್ಗಡೆ. ಸೊ ತುಂಬ ಇಷ್ಟ ಆಯಿತು ನನಗಂತೂ. ಇನ್ನೊಂದು ಪಾವು ಕೆ ಜಿ ತರಲಿಲ್ವಲ್ಲ ಅಂತ ಹೇಳ್ಬಿಟ್ಟು. ಸೊ ನಾನು ಟೇಸ್ಟ್ ಮಾಡೋಣ ಇದು ಹೇಗಿದೆ ಅಂಥೇಳಿ ತೊಗೊಂಡು ಬಂದಿದ್ದೀನಿ. ಸೊ ನಾನು ಕೂಡ ಫಸ್ಟ್ ಟೈಮ್ ಇದನ್ನು ತಿಂತಾ ಇರೋದು. ತಿಂದುಬಿಟ್ಟು ನಿಮಗೆ ಹೇಳಿದ್ರಾಯಿತು, ಆಮೇಲೆ ನೀವು ಕೂಡ ತಗೊಳ್ತೀರಾ ಅಂತ ಹೇಳಿಬಿಟ್ಟು ತೊಗೊಂಡು ಬಂದಿದ್ದೀನಿ. ಸೊ ತುಂಬ ಟೇಸ್ಟಾಗಿದೆ ಗೊತ್ತಾ, ನನಗೆ ತಿನ್ಬೇಕು ತಿನ್ಬೇಕು ತಿನ್ಬೇಕಂತ ಅನ್ನಿಸ್ತಾ ಇದೆ. ಸೊ ನೀವು ಕೂಡ ಹೊರಗಡೆ ಹೋದರೆ ಈ ಹಣ್ಣನ್ನು ಬಿಡಬೇಡಿ, ತಗೊಳ್ಳಿ, ಅಟ್ಲೀಸ್ಟು ಟೇಸ್ಟ್ ಆದರೂ ನೋಡಿ, ಆಮೇಲೆ ಬೇಕಾದರೆ ಇಷ್ಟ ಇಲ್ಲ ಅಂದರೆ ಬಿಡೋರಂತೆ.
ಫ್ರೆಂಡ್ಸ್, ಇನ್ನು ಬ್ಯಾಗ್ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ಇನ್ನು ಎರಡು ಮನೆ ಪೂಜೆದು ಸಾಮಾನು ಇರೋದ್ರಿಂದ ಸಪ್ರೇಟ್ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಇನ್ನು ಫ್ಲವರ್ ಅಂತೂ ನಾನು ಸು ತುಂಬ ಕೇರ್ಫುಲ್ಲಾಗಿ ಇಟ್ಕೋಬೇಕು. ಲಾಸ್ಟ್ ಟೈಮ್ ತೊಗೊಂಡೋದಾಗ ನೀರಿತ್ತೇನೋ ಮೋಸ್ಟ್ಲಿ, ಫುಲ್ ಒದ್ದೆಯಿಂದ ಎಲ್ಲ ಫ್ಲವರ್ಸ್ಗಳು ಕೆಟ್ಟು ಹೋಗ್ಬಿಟ್ಟಿದ್ವು. ಮನೆಗೆ ಹೋಗೋಷ್ಟೊತ್ತಿಗೆ ಕೆಟ್ಟು ಹೋಗ್ಬಿಟ್ಟಿತ್ತು. ಹಾಗಾಗಿ ಇಲ್ಲಿಂದ ತೊಗೊಂಡೋಗಿ ಅಲ್ಲಿ ಹೋಗಿ ಒಕ್ಕಾಡ್ದ ಹಾಗೆ ಆಯಿತು, ವೇಸ್ಟ್ ಆಯ್ತಲ್ಲ ತೊಗೊಂಡೋಗಿದ್ದಕ್ಕೆ ಅಂತೇಳ್ಬಿಟ್ಟು ತುಂಬ ಬೇಜಾರಾಯಿತು. ಅದಕ್ಕೋಸ್ಕರ ಇವಾಗ ಪ್ಯಾಕಿಂಗ್ ಕೂಡ ಸ್ವಲ್ಪ ನೀಟಾಗಿ ಕಟ್ಕೊಂಡು ಹೋಗ್ಬೇಕು ನಾನು. ಇಲ್ಲದೆ ಹೋದರೆ ಎಲ್ಲ ಗಡಿಬಿಡಿಯಲ್ಲಿ ಒಂದು ಬಿಟ್ಟು ಹೋಗೋದು, ಆಮೇಲೆ ಒಂದು ತೊಗೊಂಡು ಹೋಗೋದು, ಈ ಥರ ಆಗಿಬಿಡುತ್ತೆ. ಇನ್ನು ಅವ್ರು ಬರೋಷ್ಟೊತ್ತಿಗೆ ಪ್ಯಾಕಿಂಗ್ ಕೂಡ ಕಂಪ್ಲೀಟ್ ಮಾಡ್ಕೊಂಬಿಡ್ತೀನಿ, ಓಕೆನಾ.
ಫ್ರೆಂಡ್ಸ್, ಇವೆರಡು ಈಗ ಮನೆ ಮನೆ ಮುಂದೆ ಸಿಕ್ಸೋಣ ಬನ್ನಿ, ಹೇಗೆ ಕಾಣಿಸುತ್ತೆ ನೋಡೋಣ. ಸೊ ಇವು ಏನು ಹೇಳ್ತೀವಿ ಇದಕ್ಕೆ ಗೊತ್ತಿಲ್ಲ. ಸೊ ಈ ಸಿಕ್ಸು ಅಂತ ಮಿರರನ್ನು ತೊಗೊಳ್ಬೇಕಾದ್ರೆ ಓನರು ಒಂದು ಮಾತು ಹೇಳಿದರು ನನಗೆ, ಯಾರಿಗೂ ಹೇಳಬೇಡಿ, ನಾವು ಎಲ್ರಿಗೂ ಎರಡೆರಡೇ ಕೊಟ್ಟಿದ್ದೀವಿ, ಸೊ ನೀವು ಮಾತ್ರ ಮೂರು ಕೊಟ್ಟಿದ್ದೀವಿ, ಯಾರಿಗೂ ಹೇಳಬೇಡಿ ಅಂತ ಹೇಳಿದ್ರು. ನಾನು ನಿಮಗೆಲ್ಲ ಹೇಳಿಬಿಟ್ಟೆ. ಸೊ ಸೊ ಕೊಟ್ರಲ್ವ, ಆ ಖುಷಿಗಾಗಿ ಹೇಳಿರೋದಷ್ಟೇ. ಸೊ ತೋರಿಸ್ತೀನಿ ಬನ್ನಿ. ಇದೊಂದು ಜಾಸ್ತಿ ಇದೆ, ಇದೊಂದಿರಲಿ, ಊರಿಗೆ ಹೋಯ್ದ್ರಾಯ್ತು. ಇನ್ನೂ ಅದಕ್ಕೊಂದು ಕರ್ಟನ್ ಆದರೆ ತುಂಬ ಚೆನ್ನಾಗಿರ್ತಿತ್ತೇನೋ ಮೋಸ್ಟ್ಲಿ. ನೋಡೋಣ, ನೆಕ್ಸ್ಟ್ ಟೈಮ್ ಹೋದಾಗ ಮತ್ತೆ ತೊಗೊಂಡು ಬಂದಾಯಿತು. ಅದು ಅದು ಅಷ್ಟೇ ಖಾಲಿ ಖಾಲಿ ಅನ್ನಿಸ್ತಾ ಇತ್ತು, ಅದಕ್ಕೋಸ್ಕರ ಅವೆರಡು ಹಾಕಿದ್ದೀನಿ. ಇನ್ನೂ ಚೆನ್ನಾಗಿರೋದು ತೊಗೊಳ್ಬೇಕಾಗಿತ್ತು ಅಂತ ಅನ್ನಿಸ್ತಾ ಇದೆ, ಯಾಕಂದರೆ ಬಾಗಿಲು ತುಂಬ ದೊಡ್ಡದಿದೆ, ಅದೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕ ಕಾಣಿಸ್ತಾ ಇದೆ. ಸೊ ನೋಡೋಣ, ನೆಕ್ಸ್ಟ್ ಟೈಮ್ ಮತ್ತೆ ಯಾವಾಗಲಾದರೂ ಹೋದ್ನಿ ಅಂತಂದರೆ ದೊಡ್ಡದು ನೋಡಿ ತೊಗೊಂಡು ಬಂದಾಯಿತು. ಸೊ ಸದ್ಯಕ್ಕೆ ಅಷ್ಟೇ ಇರಲಿ. ಸೊ ಹೋಗಿ ಈಗ ಬ್ಯಾಗ್ ಪ್ಯಾಕ್ ಅಂತೂ ಆಯಿತು. ನಾನು ಸ್ವಲ್ಪ ಕಿಚನಲ್ಲಿ ಪಾತ್ರೆ ಆಮೇಲೆ ಬಟ್ಟೆ ಅದೆಲ್ಲ ಇದೆ. ಸೊ ಬಟ್ಟೆ ಪಾತ್ರೆ ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಪ್ಯಾಕ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಅವ್ರು ಬರೋಷ್ಟೊತ್ತಿಗೆ ನನ್ನ ಪ್ಯಾಕಿಂಗ್ ಕೆಲಸ ಮುಗೀತು ಅಂದರೆ ಅವ್ರನ್ನ ಬಂದು ತಿನ್ನಿಸಿ ಅದಾದಮೇಲೆ ಊರಿಗೆ ಕರ್ಕೊಂಡು ಹೋಗಬೇಕು. ಸೊ ಗೈಸ್ ಬನ್ನಿ, ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಊರಿಗೆ ರೈಟ್ ಹೇಳೋಣ. ಸ್ವಲ್ಪ ಹೊತ್ತು ನಾನು ಕೂಡ ರೆಸ್ಟ್ ಮಾಡ್ತೀನಿ. ಇದು ಏನು ಹೇಳ್ತೀವಿ, ಕಣ್ಣಿದೆ ಅಲ್ವಾ, ಇದು ಸ್ವಲ್ಪ ತುಂಬ ಪೇನ್ ಆಗ್ತಾಯಿದೆ, ಗೊತ್ತಿಲ್ಲ ಯಾಕೆ ಅಂತ ಗೊತ್ತಿಲ್ಲ, ಬಟ್ ಇದು ಕಣ್ಣು ತುಂಬ ಜಾಸ್ತಿ ಪೇನ್ ಆಗ್ತಾಯಿದೆ, ಏನಾಗಿದೆ ಗೊತ್ತಿಲ್ಲ, ನೀರು ಬರ್ತಾಯಿದೆ ಜಾಸ್ತಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇನ್ನು ಪಾತ್ರೆ ಅಂತೂ ತೊಳೆದೆ. ಇನ್ನು ಅದಾದಮೇಲೆ ಮನೆ ಗುಡಿಸಿ ಮತ್ತೊಂದು ಸಾರಿ ಒರೆಸಿ, ಸೊ ಎಲ್ಲ ಬಟ್ಟೆಗಳನ್ನು ನೀಟಾಗಿ ಮಡಚಿಟ್ಟು, ಸೊ ಈಗ ಊರಿಗೆ ಹೋಗ್ತಾ ಇದ್ದೀನಲ್ವ, ಅಲ್ಲಿಂದಲೇ ಬಿಟ್ಟು ಹೋದರೆ ಒಂಥರ ಗಲೀಜಾಗ್ಬಿಡುತ್ತೆ. ಸೊ ಹಾಗಾಗಿ ಎಲ್ಲ ಪ್ಯಾಕಿಂಗ್ ಕೂಡ ಕಂಪ್ಲೀಟ್ ಆಯಿತು. ಇನ್ನು ಸ್ಕೂಲ್ ಟೈಮ್ ಬೇರೆ ಆಯಿತು. ಇನ್ನು ಅವರು ಕೂಡ ಬರ್ತಾರೆ. ಅವ್ರಿಗೂ ಕೂಡ ಸ್ವಲ್ಪ ಊಟ ಮುಗಿಸ್ಕೊಂಡು ಫ್ರೆಶ್ ಅಪ್ ಮಾಡಿಕೊಂಡು ಡ್ರೆಸ್ ಮಾಡಿಕೊಂಡು ಸೊ ಇನ್ನು ಊರಿಗೆ ಹೋಗ್ತಾ ಇದ್ದೀವಿ.
ಸೊ ಇವತ್ತಿನ ಬ್ಲಾಗು ನಾನು ಎಲ್ಲಿಗೆ ಎಂಡ್ ಮಾಡಬೇಕು ಅಂತ ಇದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.